ಲಿ ಸತಿ ಹಾರತೀನಾಥಿ ಲಲಿತ ಸತಿ ಮಾತಾ ಸೇತಾಸ್ತ್ರೀ ಭಗವತಿ ಲಿತ್ತ ಸತಿ ಮೋಗಪಿಶಾಶಂಭು ಭೋ ಲುಟೇ ದುರ್ಮತಿ ಮೋಗಪಿಶಾಶಂಭು ಭೋ ಲುಟೇ ದುರ್ಮತಿ ಜಯ ಮೇನ ನಿನ್ನು ತಂಗನೈತಿ ಲೋಹಿತ್ಯನುಭೂತಿ ಶುದ್ಧ ಸದ್ಗತಿಯ ಪ್ರೀತಿ ಔನೀ ಕುಖ್ಯಾತಿನಾ ಸತಿ ಸತ್ಯ ಸಮತ ಸತ್ಯ ಸಮತಿತ ವೈ ಸುಚ್ಯ ಚುಂಚನಕೋಟ ಶುದ್ಧಾಂತಗತೈ ಪ್ರಚುಪಕಾರಿತೈ ನಿತ್ಯ ಮೇಲುದು ಮಮ್ಮು ನಿಖಿಲಾತ್ಮ ಗೀತ ವೈನಾದಲ್ಲಿ ನಲಿತಾಸತಿ ಹರತಿ ಮಾತಾ ದಜಾ ಸಮೇತಾತ್ರಿ ಭಗವತಿ ನಾಥಲ್ಲಿ